ಬೇಂದ್ರೆಯವರ ಒಂದು ಪದ್ಯ ನೆನಪಾಗ್ತದೆ. ಅದು ಯಾವುದು ಅಂದರೆ, ಅದೊಂದು ವಿಚಾರದ ಪದ್ಯ, ವೈಚಾರಿಕ ಪದ್ಯ. ಶಬ್ದಗಳು, ನಾನೀಗ ಪದ್ಯವನ್ನು ಕೋಟ್ ಮಾಡ್ತಾ ಇರೋದು, ಶಬ್ದಗಳು ಮೂಡಿ ಮುಳುಗುತ್ತವೆ, ಮುಳುಗಿದ ಮಾತು ಇನ್ನು ಎಲ್ಲಿಯೋ ತಲೆ ಎತ್ತುತ್ತವೆ, ಯಾವುದೋ ಕಾಲದಲ್ಲಿ ಯಾವುದೋ ದೇಶದಲ್ಲಿ ತಲೆ ಎತ್ತುತ್ತವೆ, ನೋಡೋಣ ಅಂತ. ಇದೊಂದು ಪದ್ಯ ಅವರ, ಬೇಂದ್ರೆಯವರು. ಅದರ ಒಟ್ಟಿಗೆ ಒಂದು ಮಾತು ಏನು ಅಂದರೆ, ಕಾಲವು ನಿರವಧಿ, ದೇಶವು ವಿಶಾಲ, ಹೀಗೆ ಇದೆ. ಇದು ಈ ಮಾತು ನಿಜವಾಗಿ ಬೇಂದ್ರೆಯವರು ಭವಭೂತಿಯಿಂದ ಕೇಳ್ತಾ ಇಲ್ವ? ಶಬ್ದಗಳು ಮೂಡಿ ಮುಳುಗುತ್ತವೆ, ಮುಳುಗಿದ ಮಾತು ಇನ್ನು ಯಾವುದೋ ಕಾಲದಲ್ಲಿ ತಲೆ ಎತ್ತುತ್ತಾವೆಯೋ ನೋಡೋಣ ಅಂತ. ಈ ಮಾತನ್ನು, ಈ ಭಾವನೆಯನ್ನು ಅವರು, ಈ ವಿಚಾರವನ್ನು ಅವರು ತಗೊಂಡದ್ದು ಭವಭೂತಿಯಿಂದ. ಕಾಲೋ ಹ್ಯಯಂ ನಿರವಧಿ ವಿಪುಲಾಚ ಪೃಥ್ವಿ ಅಂತ ಬಹಳ ಹಿಂದಿನ ಪ್ರಾಚೀನ ಕವಿ ಕಾಳಿದಾಸನ ಸಮಕಾಲೀನ ಭವಭೂತಿ ಅದು ಹೇಳಿ ಆ ಮಾತನ್ನು ತಕೊಂಡು ಬೇಂದ್ರೆಯವರು, ಭವಭೂತಿಯ ಮಾತು ಬಹಳ ಪ್ರಾಚೀನ ಕಾಲದ ಮಾತು, ತನ್ನ ಕಾಲದ ಮಾತಾಗಿ ಅವನು ಆಡಿದ ಮಾತು ಮುಳುಗಿ ಹೋಗದಂತೆ, ಮುಳುಗಿ ಹೋಗಿದ್ದರೂ ತನ್ನ ಕಾಲದಲ್ಲಿ ಮತ್ತೆ ತಲೆ ಎತ್ತುವಂತೆ ಅವರು ಅದನ್ನು ಮಾಡಿದರು. ಭವಭೂತಿ ಬರೆದದ್ದು ಕಾಲ ಅವಧಿ ಇಲ್ಲದಷ್ಟು ವಿಶಾಲವಾಗಿದೆ, ಕಾಲಕ್ಕೆ ಅವಧಿಯೇ ಇಲ್ಲ, ನಿರವಧಿ. ಮತ್ತು ದೇಶ ಎನ್ನುವುದು ಪೃಥ್ವಿ, ವಿಪುಲಾಚ ಪೃಥ್ವಿ, ಅದಕ್ಕೆ ಕಾಲದೇಶಗಳ ಹಂಗಿಲ್ಲ ಅಂತ ಮಾತಿಗೆ, ಭಾಷೆಗೆ, ಶಬ್ದಕ್ಕೆ, ಅರ್ಥಕ್ಕೆ, ಶಬ್ದಾರ್ಥ ವ್ಯಾಪಾರಕ್ಕೆ ಕಾಲದೇಶಗಳ ಹಂಗಿಲ್ಲ. ಅದು ಯಾವ ಕಾಲದಲ್ಲಿಯೂ ಯಾವ ದೇಶದಲ್ಲಿಯೂ ಅದು ಇನ್ನೊಮ್ಮೆ ತಲೆ ಎತ್ತುವುದ ಸಾಧ್ಯ ಇದೆ ಅಂತ ಇದನ್ನು ಅವನು ಹೇಳಿದ್ದು. ಯಾಕೆ ಹೇಳಿದ್ದು ಅಂದರೆ, ಅವನ ಕಾಲದಲ್ಲಿ ಅವನಿಗೆ ಸಹೃದಯರಿರಲಿಲ್ಲ. ಅದನ್ನು ಅವನು ಬಹಳ ಸ್ಪಷ್ಟವಾಗಿ ಹೇಳಿದ್ದಾನೆ. ನಾನು ಹೇಳ್ತಾ ಇರೋದು, ಯಾರಿಗೂ ಬೇಕಿಲ್ಲ, ಅರ್ಥ ಆಗೋದಿಲ್ಲ ಅಂತಲ್ಲ, ಅರ್ಥ ಆಗೋದ್ರಿಂದಲೇ ಹೆಡ್ಡರಲ್ಲ, ಮತ್ಸರಗ್ರಸ್ತರು ಆದುದರಿಂದ ನಿಮಗೋಸ್ಕರ ಎಷ್ಟು ಆತ್ಮಪ್ರತ್ಯಯದಿಂದ ಹೇಳಿದಾನೆಂದರೆ, ನಿಮಗೋಸ್ಕರ ಅಂದರೆ ತನ್ನ ಕಾಲದಲ್ಲಿ ಇರುವ ಶ್ರೋತೃಗಳಿಗೆ, ಓದುಗರಿಗೆ ಅವರನ್ನು ಉದ್ದೇಶಿಸಿ ಹೇಳಿದ್ದು, ನಿಮಗೋಸ್ಕರ ನಾನು ಬರೀತಾ ಇಲ್ಲ, ನಿಮಗೋಸ್ಕರ ನೀವು ನನ್ನ ಕಾವ್ಯ ಮುಟ್ಟಬೇಡಿ, ನನ್ನ ನಾಟಕ ನೋಡಬೇಡಿ, ನಿಮಗೋಸ್ಕರ ನಾನು ಬರೆದದ್ದೇ ಅಲ್ಲ, ಬರೆಯುವುದೇ ಅಲ್ಲ. ಆದರೆ ನನ್ನ ಸಹೃದಯ ಎಲ್ಲಿಯೋ ಯಾವುದೋ ಕಾಲದಲ್ಲಿ ಯಾವುದೋ ದೇಶದಲ್ಲಿ ಹುಟ್ಟಿಯಾನು ಉತ್ಪತ್ಸ್ಯತೆ ಅಸ್ತು ಮಮ ಕೋಪಿ ಸಮಾನ ಧರ್ಮ ಕಾಲೋಕ್ಷಯಂ ನಿರವಧಿ ವಿಪುಲಾಚ ಪೃಥ್ವಿ ಅಂತ. ಸದ್ಯದ ವಾತಾವರಣದ ಮೇಲೆ ಸಿಟ್ಟಿದ್ದರೂ ಕೂಡ ಭಾಷೆಯ ಮೇಲೆ, ಶಬ್ದಾರ್ಥ ವ್ಯಾಪಾರದ ಮೇಲೆ, ಸಹೃದಯ ಕವಿ ಸಹೃದಯರ ಸಂಬಂಧದ ಮೇಲೆ ಅಪಾರವಾದ ಆತ್ಮವಿಶ್ವಾಸ ಇದ್ದದರಿಂದ ಈ ಮಾತನ್ನು ಹೇಳಿದೆ. ಭಾಷೆಯ ಮೇಲೆ ವಿಶ್ವಾಸ ಇದೆ. ನಾನು ಹೇಳಿದ್ದನ್ನು ತಿಳ್ಕೊಳ್ಳುವವರು ಎಲ್ಲಿಯಾದರೂ ಇರ್ತಾರೆ, ಅಹಂಕಾರ ಅಲ್ಲ, ಅದು ಆತ್ಮ ಪ್ರತ್ಯಯ, ಅದು ಇದ್ದಾರೆ ಅಂತ. ಇದನ್ನು ಎತ್ತಿಕೊಂಡು ಬೇಂದ್ರೆಯವರು ಮಾತು ಯಾವಾಗ ತಲೆ ಎತ್ತುತ್ತದೆ, ಯಾವಾಗ ಮುಳುಗುತ್ತದೆ, ಎರಡೂ ಹೇಳಿಕ್ಕಾಗುತ್ತೆ. ಭಾಳ ಅದನ್ನು ಅಂದರೆ ಭಾಳ ತಾತ್ವಿಕವಾದ ಮಾತದು ಬೇಂದ್ರೆಯವರು. ಯಾವ ಕಾಲದಲ್ಲಿ ಮಾತು ತಲೆ ಎತ್ತುತ್ತದೆ ನೋಡೋಣ ಎನ್ನುವ ಒಂದು ಆಶಂಸೆ ಉಂಟಲ್ಲ, ಅಂದರೆ ಒಂದು ಪ್ರತೀಕ್ಷೆ ಉಂಟಲ್ಲ, ಇದು ಮಾತಿನ ಒಂದು ಯುಗವನ್ನು ನಾವು ನಿರೀಕ್ಷೆ ಮಾಡುವ ಹಾಗೆ ಮಾಡ್ತೇವೆ. ತಪ್ಪು ತಿಳ್ಕೊಳ್ಬೇಡಿ, ಮಾತಿನ ಯುಗ ಎನ್ನುವುದು ನಾವು ನಿರೀಕ್ಷೆ ಮಾಡಬೇಕಾದ ಯುಗ. ಮಾತಿನ ಒಂದು ಯುಗ ಬರ್ತದೆ. ನಾವು ಹೇಳ್ತೇವಲ್ಲ, 12ನೇ ಶತಮಾನ ವಚನ ಯುಗ ಅಂತ. ವಚನ ಅಂದರೆ ಏನು? ಮಾತಲ್ವ? ವಚನ ಯುಗ ಅಂದರೆ ಏನು? ಮಾತಿನ ಯುಗ ಅಲ್ವ? ಅಲ್ಲಮ ಪ್ರಭು ಬಸವಣ್ಣನವರನ್ನು ಯಾವ ವಿಶೇಷಣದಿಂದ ವರ್ಣಿಸಿದ್ದಾನೆ ಅಂದರೆ ಯುಗದ ಉತ್ಸಾಹ ಅಂತ. ಆಲೋಚನೆ ಮಾಡಿ, ಬೇರೆ ಏನೂ ಹೇಳಲಿಲ್ಲ, ಭಕ್ತಿ ಅಂತ ಹೇಳಲಿಲ್ಲ, ಜ್ಞಾನ ಅಂತ ಹೇಳಲಿಲ್ಲ, ಅಧ್ಯಾತ್ಮ ಅಂತ, ಅದೆಲ್ಲ ಅವನ ವಚನಗಳಲ್ಲಿದೆ ಅದು. ಆದರೆ ಬಸವಣ್ಣನವರನ್ನು ಅಷ್ಟು ಚೆನ್ನಾಗಿ ವರ್ಣನೆ ಮಾಡಿದವರು, ಆ ವಿಶೇಷಣವನ್ನು ಕೊಟ್ಟವನು ಅಲ್ಲಮ ಮಾತ್ರ. ಅವರಲ್ಲಿ ಹೇಳ್ಬೋದು ಭಕ್ತಿ ಭಂಡಾರಿ, ಅದೆಲ್ಲ ಹೇಳ್ಬೋದು, ಅದೆಲ್ಲ ಇರಲಿ, ಅದ್ಯಾವುದು ಅಲ್ಲ ಅಂತಲ್ಲ. ಆದರೆ ಬಸವಣ್ಣನವರನ್ನು ಒಂದು ಕಾಲದ ಹಿನ್ನೆಲೆಯಲ್ಲಿ ಒಂದು ನೋಡುವುದು ಅಂತ ಹೇಳಿದರೆ ಬಸವಣ್ಣ ಅಂದರೆ ಏನಂದರೆ ಯುಗದ ಉತ್ಸಾಹ ಅಂತ. ಬಸವಣ್ಣನವರದ್ದು ಮಾತಿದೆ, ಬಹಳ ಸೊಗಸಾದ ಮಾತು. ವಚನಕ್ಕೆ ನಾಚದ ಮನ, ಮನಕ್ಕೆ ನಾಚದ ವಚನ. ವಚನಕ್ಕೆ ನಾಚದ ಮನ, ಮನಕ್ಕೆ ನಾಚದ ವಚನ. ಇದು ಯಾವುದನ್ನು ಹೇಳ್ತದೆ? ಇದು ಈ ಒಂದು ಸಂಬಂಧ, ಈ ಒಂದು ಅವಿನಾ ಸಂಬಂಧ ಏನನ್ನು ಹೇಳ್ತದೆ ಅಂದರೆ ಮಾತಿನ ಯುಗವನ್ನು ಹೇಳ್ತದೆ. ಮಾತಿನ ಯುಗ ಅಂದರೆ ಏನು? ಅದು ವಚನಕ್ಕೆ ನಾಚದ ಮನ, ಮನಕ್ಕೆ ನಾಚದ ವಚನ. ಮಾತು ಮತ್ತು ಮನಸ್ಸು ಎರಡು ಒಂದಾಗಿರುವ ಯುಗವನ್ನು ಕವಿಗಳು ನಿರೀಕ್ಷೆ ಮಾಡದೆ ಬೇರೆ ಯಾರು ನಿರೀಕ್ಷೆ ಮಾಡುವುದು ಸಾಧ್ಯ? ಈ ಮಾತು ಭಕ್ತಿಗೂ ಸಾಹಿತ್ಯಕ್ಕೂ ಎರಡಕ್ಕೂ ಹೊಂದುವ ಮಾತು. ವಚನಕ್ಕೆ ನಾಚದ ಮನ, ಮನಕ್ಕೆ ನಾಚದ ವಚನ. ಒಂದು ಬದಿಯಲ್ಲಿ ಭಕ್ತಿಗೆ, ಇನ್ನೊಂದು ಬದಿಯಲ್ಲಿ ಸಾಹಿತ್ಯಕ್ಕೆ ಇದು ಹೊಂದುವಂಥ ಒಂದು ಮಾತು. ಎರಡು ಒಂದಾಗಿ ಬಿಟ್ಟರೆ, ಭಕ್ತಿ ಮತ್ತು ಸಾಹಿತ್ಯ ಒಂದಾಗಿ ಬಿಟ್ಟರೆ ಅದು ಎರಡೂ ಕೂಡ ಭಾಷೆಯಲ್ಲಿಯೇ ಪ್ರಕಟವಾಗುವುದರಿಂದ ಆ ಯುಗವನ್ನು ನಾವು ಮಾತಿನ ಯುಗ ಅಂತ ಹೇಳೋದು. ಅದನ್ನು ಬೇಕಾದರೆ ಭಕ್ತಿಯ ಯುಗ ಅಂತ ಹೇಳಿ, ಅದನ್ನು ಸಾಹಿತ್ಯದ ಯುಗ ಅಂತ ಹೇಳಿ, ವಿಮರ್ಶಕರ ಯುಗ ಅಂತ ಬೇಕಾದರೆ ಹೇಳಿ, ಏನು ಬೇಕಾದರೂ ಹೇಳಿ, ಎಲ್ಲವೂ ಆಗ್ತಾ ಇರೋದು ಭಾಷೆಯಲ್ಲಿ. DR Nagaraj ನನಗೆ ಅದನ್ನು ಹೇಳಿ, ಒಂದು ಕಾಲ ಇತ್ತು ಉಡುಪಿಯಲ್ಲಿ ಒಂದು ಸೆಮಿನಾರಲ್ಲಿ ಹೀಗೆ ಮಾತಾಡುವ ಒಂದು ಕಾಲ ಇತ್ತು. ಆಗ ಕವಿಗಳು ಬಹಳ ಶ್ರೇಷ್ಠ ಅಂತಾಯಿತು. ಆಮೇಲೆ ಒಂದು ಕಾಲ ಬಂತು, ಆಮೇಲೆ ಕಾದಂಬರಿಕಾರರು ಸಾಹಿತಿಗಳು ಶ್ರೇಷ್ಠ ಅಂತಾಯಿತು. ಈಗ ನಮ್ಮ ಕಾಲದಲ್ಲಿ ಅಂದರೆ ಅವರ ಕಾಲದಲ್ಲಿ, ಈ ನಮ್ಮ ಕಾಲದಲ್ಲಿ ವಿಮರ್ಶಕರ ಯುಗ ಇದು ಅಂತ. ಯಾರ ಯುಗವೇ ಆಗಲಿ ಅದು ಮಾತಿನ ಯುಗ, ಅದು ಭಾಷೆಯ ಯುಗ. ಎಲ್ಲವೂ ಆಗ್ತಾ ಇರೋದು ಭಾಷೆಯಲ್ಲಿ. ಈಗ ನಾನು ಮಾತಾಡ್ತಾ ಇರೋದು ಕೂಡ ನಾನು ಭಾಷೆಯಲ್ಲೇ, ನಾನು ಒಂದು ಭಾಷೆಯಲ್ಲೇ ಮಾತಾಡೋದು. ನೀವು ಅದನ್ನು ನಿಮ್ಮ ಭಾಷೆಗೆ, ನಿಮ್ಮ ಮನಸ್ಸಿಗೆ, ನಿಮಗೆ ಬೇಕಾದ ರೀತಿಯಲ್ಲಿ ನೀವು ಅನುವಾದ ಮಾಡಿಕೊಂಡು, ಅದು ಒಂದು ಭಾಷೆಯ ವ್ಯಾಪಾರ. ಪ್ರತಿಯೊಂದು ಸಂಗತಿಯು ಆಗ್ತಾ ಇರುವುದು ಒಂದು ಭಾಷಾ ಚಲನೆ, ಒಂದು ಭಾಷೆಯ ವ್ಯಾಪಾರ. ಆದ್ದರಿಂದ ನಾನು ಈಗ ಮಾತಾಡಬೇಕಾದ್ರೆ ಮನಕ್ಕೆ ನಾಚದ ವಚನ, ವಚನಕ್ಕೆ ನಾಚದ ಮನ ಎನ್ನುವುದನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಮರೆಯದೆ, ನೀವು ಅದನ್ನು ಮರೆಯದಂತೆ ಮಾಡಿ ನಾನು ಮಾತಾಡಬೇಕು. ನನ್ನ ಅನುಭವವನ್ನೇ ನಾನು ಹೇಳಬೇಕು. ನನ್ನ ವ್ಯಕ್ತಿತ್ವ ಅಂದರೆ, ನಿಮ್ಮ ವ್ಯಕ್ತಿತ್ವ ಅಂದರೆ ಏನಂದರೆ, ವ್ಯಕ್ತಿತ್ವ ಎನ್ನುವುದು ಭಾಷೆಯಲ್ಲಿ ಬಂದ ಒಂದು ನುಡಿಕಟ್ಟು.
ಸೊ ನಾವು ನಿಜವಾಗಿ ಭಾಷಾದೇಹಿಗಳು. ಭಾಷೆ ಎನ್ನುವುದು ಮನಸ್ಸು ಮಾತ್ರ ಅಲ್ಲ, ಭಾಷೆ ಎನ್ನುವುದು ದೇಹವೂ ಹೌದು. ಭಾಷಾದೇಹಿಗಳು, ಭಾಷಾ ಶರೀರಿಗಳು. ಇದನ್ನು ಮನಗಂಡು, ಇದನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಹೇಗೆ ಮಾತಾಡುವುದು? ಮಾತಿನ ಯುಗ ಅಂದರೆ ಏನು? ಆಗ ನಾವು ಮಾತೇ ಆಗಿರುವುದರಿಂದ, ಮಾತೆ ಅಂದರೆ ಭಾಷೆಯೇ ಆಗಿರುವುದರಿಂದ ಮಾತಿನ ಯುಗ ಅಂದರೆ ನಮ್ಮ ಯುಗ ಅಂತ ಇದನ್ನು ಹೇಳುವುದು ಬೇಂದ್ರೆಯವರು. ಮಾತಿನ ಯುಗ ಮುಳುಗುತ್ತದೆ, ಅದು ಸರಿ, ಮುಳುಗಿದ್ದು ಅದನ್ನು ಮುಳುಗದ ಹಾಗೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆಮೇಲೆ ಮುಳುಗಿದ್ದು ತಲೆ ಎತ್ತಿಯೇ ಎತ್ತುತ್ತದೆ. ಅದನ್ನು ನಿರೀಕ್ಷೆ ಮಾಡುವ ಅಂತ ನಮಗಿರುವ ಕಾಯಕ ಅದು. ಮಾತಿನ ಯುಗವನ್ನು ನಿರೀಕ್ಷೆ ಮಾಡುವ.